ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೃದಯದ ಒಡತಿ ಅಧ್ಯಾಯ 94. ದುಷ್ ಜೊತೆ ಪ್ರಾಚಿ ಮನೆಗೆ ಬಂದಾಗ ಮನೆ ಸ್ವಚ್ಛವಾಗಿತ್ತು. ಸ್ವಲ್ಪವೂ ಧೂಳಿರಲಿಲ್ಲ. ಅವಳು ಅಂದುಕೊಂಡಿದ್ದಳು ಮನೆ ಕಸದ ತೊಟ್ಟಿಯಂತಾಗಿ ವಾಸನೆಯಿಂದ ತುಂಬಿರುತ್ತದೆ ಎಂದು. ಆದರೆ ಎಲ್ಲ ಕ್ಲೀನಾಗಿದೆ. ಕೆಲಸದವರಿಗೆ ನಾನೇ ಬರೋದು ಬೇಡ ಎಂದಿದ್ದೆ. ನಾನೇ ಬನ್ನಿ ಎನ್ನುವವರೆಗೂ ಅವ್ರು ಬರೋದಿಲ್ಲ. ದುಷ್ ಬೇರೆ ಕೆಲಸದವರನ್ನು ಕರೆಸಿದ್ರಾ? ನೋ ಪ್ರಾಚಿ, ನೀನು ಬರೋವರೆಗೂ ಯಾವ ಕೆಲಸದವರು ಬೇಡ ಅಂತ ಯಾರನ್ನೂ ಮನೆಗೆ ಸೇರಿಸಿಲ್ಲ. ಮತ್ತೆ ಮನೆ ಎಷ್ಟು ಕ್ಲೀನಾಗಿದೆ, ನಿಜ ಹೇಳಿ ಎಂದಿದ್ದಳು. ಅವಳ ಅಂಗೈಗೆ ಚುಂಬಿಸಿದವ, ನೀನು ಇರುವವರೆಗೂ ನೀನು ಯಾಕೆ ಕೂಗಾಡ್ತಿದ್ದೆ ಅಂತ ಅರ್ಥನೇ ಆಗ್ತಿರಲಿಲ್ಲ. ನೀನು ಹೋದ ಮೇಲೆಯೇ ತಿಳಿದದ್ದು ಮನೆ ಸ್ವಚ್ಛ ಇಲ್ಲ ಅಂದರೆ ಮೈಂಡ್ ಎಷ್ಟು ಡಿಸ್ಟರ್ಬ್ ಆಗುತ್ತೆ ಅಂತ. ಯಪ್ಪ, ಅದನ್ನು ನೆನಪಿಸಿಕೊಳ್ಳೋಕ್ಕೂ ಆಗೋದಿಲ್ಲ. ಮನೆ ಮೋರಿಯಂತಾಗಿತ್ತು. ಆಗ ನಾನೇ ಒಂದೊಂದನ್ನು ಕ್ಲೀನ್ ಮಾಡ್ತಾ ಬಂದೆ. ಅದೆಷ್ಟು ರಿಲ್ಯಾಕ್ಸ್ ಅನ್ನಿಸ್ತು ಗೊತ್ತಾ? ಪಳಪಳ ಹೊಳೆಯೋ ಮನೆ ನೋಡಿದಾಗ ಶ್ರಮ ಪಟ್ಟಿದ್ದಕ್ಕೂ ಸಾರ್ಥಕ ಅನ್ನಿಸ್ತು. ಪ್ರಾಚಿ ಅವನನ್ನೇ ನೋಡುತ್ತಿದ್ದಳು. ನಿಜಕ್ಕೂ ಈ ಮಾತುಗಳನ್ನಾಡಿದ್ದು ದುಷ್ ಹೌದಾ? ಆದರೆ ಅವಳು ಸುಳ್ಳು ಹೇಳುತ್ತಿರುವಂತೆ ಇಲ್ಲ. ಇರಲಿ ನೋಡೋಣ, ನಾಟಕ ಆಡೋದಾದರೆ ಪ್ರತಿದಿನ ಆ್ಯಕ್ಟ್ ಮಾಡೋದು ಅಸಾಧ್ಯ. ಸತ್ಯ ತಿಳಿದೇ ತಿಳಿಯುತ್ತೆ. ಸರಿ, ನಾನು ಹೋಗಿ ಫ್ರೆಶ್ ಆಗಿ ಬರ್ತೀನಿ ಎಂದಿದ್ದಳು. ಅವಳು ತಿರುಗಿ ಬರುವಷ್ಟರಲ್ಲಿ ಕೆಳಗಡೆಯೇ ಇದ್ದ ವಾಶ್ರೂಮ್ನಲ್ಲಿ ಕೈಕಾಲು ತೊಳೆದು ಬಂದವ ಅಕ್ಕಿ ತೊಳೆದು ಕುಕ್ಕರ್ನಲ್ಲಿ ಕೂಗಲು ಇಟ್ಟಿದ್ದ. ಸಾಂಬಾರ್ ಹಾಗೆ ಹಪ್ಪಳ ಮತ್ತು ಪಲ್ಯ ಆರ್ಡರ್ ಮಾಡಿದವ ಅದು ಬಂದಾಕ್ಷಣ ಪಾತ್ರೆಗೆ ಸುರುವಿ ಟೇಬಲ್ ಮೇಲೆ ಜೋಡಿಸಿದ್ದ. ಪ್ರಾಚಿ ಬಂದವಳು ಒಂದೊಂದೇ ಪಾತ್ರೆ ಪ್ಲೇಟ್ ತೆರೆದು ನೋಡಿ ಕಣ್ಣು ಅರಳಿಸಿದ್ದಳು. ಅವನಿಗೆ ಅಡುಗೆ ಬರೋದಿಲ್ಲ ಎಂದು ಗೊತ್ತಿದೆ. ಈಗ ಕೇಳಿದರೆ ನನ್ನ ಇಂಪ್ರೆಸ್ ಮಾಡುವ ಸಲುವಾಗಿ ಏನು ಹೇಳ್ತಾನೆ ಟೆಸ್ಟ್ ಮಾಡೋಣವೆಂದು ದುಷ್ ಇದೆಲ್ಲ ನೀವೇ ಮಾಡಿದ್ರಾ ಎಂದಿದ್ದಳು. ಬಂದವ ಇಬ್ಬರ ತಟ್ಟೆಗೂ ರೈಸ್ ಬಡಿಸಿ ಸಾಂಬಾರ್ ಸುರುವಿ ಪಕ್ಕಕ್ಕೆ ಪಲ್ಯ ಹಾಗೆ ಹಪ್ಪಳ ಇಟ್ಟಿದ್ದ. ನೋ ಬೇಬಿ, ನನಗೆ ಗ್ಯಾಸ್ ಸ್ಟವ್ ಹಚ್ಚೋದಕ್ಕೂ ಬರೋದಿಲ್ಲ. ಆದರೂ ನಿನಗೋಸ್ಕರ ಯೂಟ್ಯೂಬ್ ನೋಡಿಕೊಂಡು ಈ ರೈಸ್ ಮಾಡೋದು ಮಾತ್ರ ಕಲಿತಿದ್ದೀನಿ ಅಷ್ಟೆ. ಇನ್ನೂ ಈ ಪಲ್ಯ ಸಾಂಬಾರು ಹಪ್ಪಳ ಆರ್ಡರ್ ಮಾಡಿಕೊಂಡಿದ್ದು ನಿನಗೋಸ್ಕರ, ಕೇವಲ ನಿನಗೋಸ್ಕರ. ಆದಷ್ಟು ಬೇಗ ಬಿರಿಯಾನಿ ಮಾಡೋದನ್ನು ಕಲಿತೀನಿ, ಓಕೆನಾ? ಸರಿ ಎಂದವಳು ರೈಸ್ ಸ್ವಲ್ಪ ನೀರು ಹೆಚ್ಚು ಹಾಕಿದ್ದರಿಂದ ಮುದ್ದೆಯಂತೆ ಆಗಿರುವುದನ್ನು ಕಂಡು ದುಷ್ ಹೇಳ್ತಿರೋದು ಸತ್ಯನೇ ಎಂಬ ಅರಿವಾಗಿತ್ತು. ಇಬ್ಬರು ಊಟ ಮುಗಿಸಿ ಅವರವರ ಪ್ಲೇಟ್ ಅವರೇ ಸಿಂಕ್ನಲ್ಲಿ ಎತ್ತಿಟ್ಟಿದ್ದರು. ಪ್ರಾಚಿ, ನಾಳೆ ಕೆಲಸದ ಆಂಟಿ ಬರ್ತಿದ್ದಾರೆ ದುಷ್, ಅವರೇ ಎಲ್ಲ ವಾಶ್ ಮಾಡ್ತಾರೆ. ಇಬ್ಬರಿಗೂ ಜರ್ನಿ ಮಾಡಿ ಆಯಾಸ ಆಗಿದೆ, ಮಲ್ಗೋಣ ಎಂದಿದ್ದಳು. ಬೆಳಿಗ್ಗೆಯೇ ಮನೆಯ ತುಂಬ ಕೆಲಸದವರ ಓಡಾಟವಿತ್ತು. ಜಾಗಿಂಗ್ ಹೊರಟ ಪ್ರಾಚಿಯೊಂದಿಗೆ ತಾನೂ ಎದ್ದು ರೆಡಿಯಾಗಿ ಜೊತೆಯಾಗಿದ್ದ ದುಷ್.
ಪಾರ್ಕ್ನಲ್ಲಿ ಇಬ್ಬರು 10 ರೌಂಡ್ ಓಡಿದವರು ರಸ್ತೆ ಬದಿ ಎಳ್ನೀರು ಕುಡಿದು ಸೆಲ್ಫಿ ತೆಗೆದುಕೊಂಡು ತಮ್ಮ ವಾಟ್ಸಪ್ ಸ್ಟೇಟಸ್ ಅಪ್ಲೋಡ್ ಮಾಡಿಕೊಂಡಿದ್ದರು. ಮನೆಗೆ ಬಂದೊಡನೆ ಮೊದಲು ಪ್ರಾಚಿ ಸ್ನಾನ ಮುಗಿಸಿ ಬಂದರೆ ನಂತರ ದುಷ್ ಸ್ನಾನ ಮಾಡಿದವ ಇಬ್ಬರ ಬಟ್ಟೆಯನ್ನು ಲಾಂಡ್ರಿಗೆ ಹಾಕಿ ಶಾಂಪೂ ಬಾಟಲ್ಸ್ ಎಲ್ಲವನ್ನೂ ಸ್ವಚ್ಛ ಮಾಡಿದ್ದ. ಬೆಡ್ ಮೇಲೆ ಒದ್ದೆ ಟವಲ್ ಹಾಕದಂತೆ ತಡೆಯುವುದರಿಂದ ಹಿಡಿದು ಶೂಸ್ ಅದರ ಜಾಗದಲ್ಲಿ ಇಡುವವರೆಗೂ ಬಹಳವೇ ಕಾನ್ಷಿಯಸ್ನಿಂದ ಕೆಲಸ ಮಾಡುತ್ತಿದ್ದ. ಯಾವ ಕೆಲಸವೂ ಅಭ್ಯಾಸವಿಲ್ಲದೆ ಇದ್ದರೂ ತನಗಾಗಿ, ತಮ್ಮಿಬ್ಬರ ಸಂಬಂಧದ ಉಳಿವಿಗಾಗಿ ಅವನು ಇಡುತ್ತಿದ್ದ ಪ್ರತಿ ಹೆಜ್ಜೆಯನ್ನು ಗಮನಿಸುತ್ತಿದ್ದ ಪ್ರಾಚಿಗೆ ಮನಸ್ಸು ತುಂಬಿ ಬಂದಿತ್ತು. ಅಂದು ಪ್ರಾಚಿ ಫ್ರೆಂಡ್ ಒಬ್ಬರ ರಿಸೆಪ್ಷನ್ ಇತ್ತು. ಆಫೀಸಿನಿಂದ ಬಂದು ತಯಾರಾಗುತ್ತಿದ್ದಳು. ಕೈಯಲ್ಲಿ ಸೀರೆ ಹಾಗೂ ಲೆಹೆಂಗಾ ಹಿಡಿದವಳು ಯಾವುದು ಧರಿಸುವುದೆಂಬ ಗೊಂದಲದಲ್ಲಿ ದುಷ್ ಮುಂದೆ ನಿಂತಿದ್ದಳು. ದುಷ್, ಇಲ್ಲಿ ನೋಡಿ, ಇದರಲ್ಲಿ ಯಾವುದು ನನಗೆ ಚೆನ್ನಾಗಿ ಕಾಣಿಸುತ್ತೆ, ಬೇಗ ಹೇಳಿ ಎಂದಿದ್ದಳು. ಅವಳು ಯಾವುದೇ ಡ್ರೆಸ್ ತೊಟ್ಟುಕೊಳ್ಳುವಾಗಲೂ ಟ್ರಯಲ್ ಮಾಡಿ ತಿರುಗಿಸಿ ಮುರುಗಿಸಿ 10 ಬಾರಿ ಯೋಚಿಸಿಯೇ ಕೊಂಡಿರುತ್ತಾಳೆ. ತನ್ನ ಬಟ್ಟೆ ವಿಷಯದಲ್ಲಿ ಅಷ್ಟು ಒಲವು ಅವಳಿಗೆ. ಹಾಗಿರುವಾಗ ಕೇಳುವ ಪ್ರಶ್ನೆಯೇ ಅದು? ಎರಡೂ ನಿನಗೆ ಒಪ್ಪುತ್ತೆ ಬೇಬಿ ಎಂದಿದ್ದ. ಅವನ ಉತ್ತರ ಅವಳಿಗೆ ತೃಪ್ತಿ ನೀಡಲಿಲ್ಲ. ಒಂದು ಹೇಳಿ, ನಾನೀಗ ಒಂದ್ರ ಮೇಲೆ ಒಂದು ಹಾಕಿಕೊಂಡು ಹೋಗೋದಕ್ಕಾಗುತ್ತಾ? ನಕ್ಕವ, ಎರಡರಲ್ಲೂ ನನ್ನ ಬೇಬಿ ಅಪ್ಸರೆಯಂತೆ ಕಾಣಿಸ್ತಾಳೆ. ಆದರೆ ಈ ಲೆಹೆಂಗಾ ಹಾಕೋ, ಯಾಕಂದರೆ ಸ್ಯಾರಿ ಮ್ಯಾಚಿಂಗ್ ಬ್ಲೇಸರ್ ನನ್ನ ಹತ್ರ ಇಲ್ಲ ಎಂದಿದ್ದ. ಸರಿ ಎಂದವಳು ಹಿಂತಿರುಗಿ ಅವನ ಮಾತಿನ ಅರ್ಥ ಅರಿವಾಗಿ, ಓ ಮೈ ಗಾಡ್, ಅಂದರೆ ನೀವು ನನ್ನ ಜೊತೆ ಬರ್ತಿದ್ದೀರಾ? ಖುಷಿಯಿಂದ ಚೀರಿದವಳು ಸಪ್ಪೆ ಮೋರೆ ಹಾಕಿ, ಆದರೆ ನೀವು ಫ್ರೆಂಡ್ಸ್ ಜೊತೆ ಪಾರ್ಟಿಗೆ ಹೊರಟಿದ್ರಿ ತಾನೆ? ಪಾರ್ಟಿ ಅದು ಫ್ರೆಂಡ್ಸ್ ಜೊತೆ ಪ್ರತಿದಿನ ಮಾಡ್ತೀವಿ. ದಿನದ ಸಮಾಚಾರ ಎಲ್ಲ ಕೂತು ಹರಟೆ ಹೊಡೆಯುತ್ತಾ ಸಮಯ ಕಳೆಯೋದಷ್ಟೇ. ಆದರೆ ನಿನ್ನೊಂದಿಗೆ ಬರೋದು ಸ್ಪೆಷಲ್ ಮೂಮೆಂಟ್. ಮಿಸ್ ಮಾಡಿಕೊಳ್ಳೋಕ್ಕೆ ನಾನು ಮೊದಲಿನ ಮೂರ್ಖ ದುಷ್ ಅಲ್ಲ. ಎಲ್ಲರೂ ಕಪಲ್ ಬಂದಿರ್ತಾರೆ. ನನ್ನ ಬೇಬಿ ಬೇಸರದಿಂದ ಒಬ್ಬಳೇ ಹೋಗೋದು ನನಗಿಷ್ಟ ಇಲ್ಲ. ಟೈಮ್ ಆಯಿತು, ಬೇಗ ರೆಡಿಯಾಗಿ ಎಂದಿದ್ದ. ಪ್ರಾಚಿಗಂತೂ ಖುಷಿಯೋ ಖುಷಿ. ಮೊದಲ ಬಾರಿ ಪಾರ್ಟಿ ಅಟೆಂಡ್ ಮಾಡುತ್ತಿರುವಂತೆ ಹರ್ಷಿಸಿದ್ದಳು. ದುಷ್ ಕೈಗೆ ಕೈ ಬೆಸೆದು ಅಪ್ಸರೆಯಂತೆ ರೆಡಿಯಾಗಿ ಅವನ ಕಣ್ಣಿನಲ್ಲಿ ಕಾಣುತ್ತಿದ್ದ ಮೆಚ್ಚುಗೆಗೆ ಸೋಲುತ್ತಾ ತನ್ನ ಸ್ನೇಹಿತೆಯರಿಗೆಲ್ಲ ದುಷ್ ಪರಿಚಯಿಸುತ್ತಾ ಸಾಂಗ್ ಪ್ಲೇ ಆದಾಗ ಎಲ್ಲ ಕಪಲ್ಸ್ ಜೊತೆ ತಾವೂ ಸೇರಿ ಹೆಜ್ಜೆ ಹಾಕಿ ಕೊನೆಯಲ್ಲಿ ರುಚಿಯಾದ ಊಟ ಸವಿದವರು ಒಂದಷ್ಟು ಫೋಟೋಸ್ಗೆ ತಮ್ಮ ಫೋನಿನಲ್ಲಿ ಜಾಗ ಕೊಡುವುದ ಮರೆಯಲಿಲ್ಲ. ದಿನಗಳು ಸಾಗತೊಡಗಿದ್ದವು. ದುಷ್ ಮತ್ತಷ್ಟು ಮಗದಷ್ಟು ಬದಲಾವಣೆಯೊಂದಿಗೆ ಇಬ್ಬರ ನಡುವೆ ಅನ್ಯೋನ್ಯತೆ ಹೆಚ್ಚಾಗುವುದರ ಜೊತೆ ಸಂತೋಷವೇ ತುಂಬಿತ್ತು. ಮನೆಯ ಕೆಲಸದಲ್ಲಿ ಇಬ್ಬರದೂ ಸಮಪಾಲು. ಹಾಗೆ ಇಬ್ಬರು ಆಫೀಸ್ ಕೆಲಸ ಮನೆಗೆ ತರುತ್ತಿರಲಿಲ್ಲ. ಸಂಜೆ ಕಾಫಿ ಕುಡಿಯುತ್ತಾ ಇಡೀ ದಿನದ ಸಣ್ಣ ಪುಟ್ಟ ವಿಷಯಗಳನ್ನು ಹಂಚಿಕೊಳ್ಳುತ್ತಿದ್ದರು.
ವಾರಕ್ಕೊಮ್ಮೆ ವೀಕೆಂಡ್ ಸಣ್ಣಪುಟ್ಟ ಸರ್ಪ್ರೈಸ್, ಕ್ಯಾಂಡಲ್ ಲೈಟ್ ಡಿನ್ನರ್, ಒಬ್ಬರು ಮತ್ತೊಬ್ಬರಿಗಾಗಿ ಪ್ರೀತಿಯಿಂದ ಕುಕ್ ಮಾಡಿ ಬಡಿಸುವುದು, ಶಾಪಿಂಗ್ ಹೆಸರಿನಲ್ಲಿ ಸುತ್ತಾಟ, ಮೂವಿಗೆ ಹೋಗೋದು, ಸಾಕಷ್ಟು ಸಮಯ ಒಟ್ಟಿಗೆ ಕಳೆಯುತ್ತಿದ್ದರು. ಪ್ರಾಚಿಯ ಕನಸೆಲ್ಲ ನೆರವೇರಿತ್ತು. ಅವಳು ಬಯಸಿದಂಥ ಜೀವನ ಅವಳದ್ದಾಗಿತ್ತು. ಇಬ್ಬರ ನಡುವೆ ಮುಚ್ಚುಮರೆಗೆ ಜಾಗವಿರಲಿಲ್ಲ. ದುಷ್ ಹಿಂದೆ ಮಾಧವಿಯ ಮೇಲೆ ರೇಗಾಡಿದ್ದು ನೆನೆದು ಕಾಲ್ ಮಾಡಿ ಕ್ಷಮೆ ಕೇಳಿದ್ದ. ಮಾಧವಿ ಬೇಸರದಿಂದಲೇ ಹೂಗುಟ್ಟಿದ್ದಳಷ್ಟೆ. ರವಿಕಾಂತ್ ನಿಶು ಹಾಗೂ ಗ್ರಂಥ್ ಪ್ರೀತಿಯ ಬಗ್ಗೆ, ಮದುವೆ ನಿಶ್ಚಯವಾಗಿರುವ ಬಗ್ಗೆ ಕರೆ ಮಾಡಿ ತಿಳಿಸಿದ್ದರು. ಇಬ್ಬರಿಗೂ ಮೊದಲೇ ಅನುಮಾನವಿದ್ದಿದ್ದರಿಂದ ಹೆಚ್ಚೇನೂ ಅಚ್ಚರಿ ಪಡಲಿಲ್ಲ. ಪ್ರಾಚಿ ನೈಸ್ ಪೇರ್ ಎಂದೆಲ್ಲ ಹೊಗಳಿದರೆ ದುಷ್ ಬ್ರೋ ಲೈಫ್ ಇನ್ನಾದರೂ ಚೆನ್ನಾಗಿರಲಿ, ಪಾಪ ಚಿಕ್ಕಂದಿನಿಂದ ಒಂಟಿಯಾಗಿಯೇ ಬೆಳೆದ ಎಂದು ಮರುಗಿದ್ದ. ಮುಂದುವರಿಯುವುದು.